ಸತ್ಯಕ್ಕೆ ಎಂದಿಗೂ ಸೋಲಿಲ್ಲ. ಸುಳ್ಳು ಎಂಬುವಂತಹ ಸುನಾಮಿ ಎಷ್ಟೇ ವೇಗವಾಗಿ ಪ್ರಚಾರವನ್ನ ಪಡ್ಕೊಂಡ್ರು ಅಂತಿಮವಾಗಿ ಸತ್ಯ ಎಂಬ ಸಮುದ್ರದ ಮುಂದೆ ತಲೆಯನ್ನ ಬಾಗ್ಲೇಬೇಕಾಗುತ್ತೆ. ಸತ್ಯ ಎಲ್ಲರಿಗೂ ತಿಳಿದ ನಂತರ ಸತ್ಯವನ್ನ ಎಲ್ಲರೂ ಒಪ್ಕೊಳ್ಳೇಬೇಕಾಗುತ್ತೆ. ಅಧರ್ಮದ ಮಾರ್ಗದಿಂದ ಧರ್ಮದ ಮೇಲೆ ನೀವುಗಳು ಎಷ್ಟೇ ದಾಳಿಯನ್ನು ನಡೆಸಿದ್ರು ಅಂತಿಮವಾಗಿ ಗೆಲ್ಲುವಂತಹದ್ದು ಧರ್ಮನೇ ಹೊರತು ಅಧರ್ಮವಲ್ಲ. ಅದಕ್ಕೆ ಒಂದು ಉತ್ತಮವಾದಂತಹ ಉದಾಹರಣೆ ಅಂದ್ರೆ ಇವತ್ತಿನ ದಿನ ನಮ್ಮ ಯತ್ನಾಳ್ರವರು. ಈ ನಮ್ಮಲ್ಲಿ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂದ್ರೆ, ಒಂದು ಕುರಿ ಬ್ಯಾ ಅಂದ್ರೆ ಸಾಕು, ಉಳಿದಂತಹ ಎಲ್ಲಾ ಕುರಿಗಳನ್ನು ಬ್ಯಾ ಅನ್ನೋದಕ್ಕೆ ಪ್ರಾರಂಭವನ್ನ ಮಾಡಿಬಿಡ್ತವೆ. ಈ ನಮ್ಮ ಕನ್ನಡದಲ್ಲಿ ಜಮಾನದಲ್ಲಿ ಒಂದು ರಾಮ ಲಕ್ಷ್ಮಣ ಅಂತ ಸಿನಿಮಾ ಬಂದಿತ್ತು. ನಾನು ಚಿಕ್ಕ ಹುಡುಗ ಇದ್ದಾಗಿಂದಲೂ ಆ ರಾಮ ಲಕ್ಷ್ಮಣ ಎಂಬ ಸಿನಿಮಾದಲ್ಲಿರುವಂತಹ ಒಂದು ಸಾಂಗ್ ಇದೆ. ಆ ಸಾಂಗ್ ನನಗೆ ತುಂಬಾ ತುಂಬಾ ಇಷ್ಟವಾದಂತಹ ಸಾಂಗ್. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಅದೇ ರೀತಿಯಾಗಿನೇ ಕಣ್ರಿ, ನಮ್ಮ ಯತ್ನಾಳ್ರವರು ವೇದಿಕೆ ಮೇಲೆ ಹಾಡಿದಂತಹ ಒಂದು ಮಾತನ್ನ ತಿರುಚಿ ಮಗುಚಿ ತಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಟ್ವಿಸ್ಟ್ ಮಾಡಿ, ಎಡಿಟ್ ಮಾಡಿ, ಕಾಪಿ ಪೇಸ್ಟ್ ಅನ್ನೆಲ್ಲ ಮಾಡಿ ಅವರ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರದ ರೀತಿಯಾಗಿ ವ್ಯವಸ್ಥಿತವಾಗಿಯೇ ಅಪಪ್ರಚಾರವನ್ನ ಮಾಡೋದಕ್ಕೆ ನಿಂತ್ಕೊಂಡ್ಬಿಟ್ರು. ಎಷ್ಟು ಚೆನ್ನಾಗಿ ಅಪಪ್ರಚಾರವನ್ನ ಮಾಡಿದ್ರು ಅಂತಂದ್ರೆ, ಯತ್ನಾಳ್, basavangaudapatil yatnal ದಲಿತ ವಿರೋಧಿ, ದಲಿತ ಮಹಿಳೆಗೆ ಅವಮಾನವನ್ನ ಮಾಡಿರೋದು, ಬಾಯಿಗೆ ಬಂದಾಗೆಲ್ಲ ಮಾತನಾಡೋಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಎಷ್ಟು ಅಸಹ್ಯವಾಗೆಲ್ಲ ಟ್ರೋಲ್ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು ಅಂದ್ರೆ ನಾನೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೆ. ಅವರ ಮೇಲೆ ಅಪಪ್ರಚಾರವನ್ನ ಮಾಡಿದ್ರು ಮಾಡಿದ್ರು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಪ್ಲಾಟ್ಫಾರ್ಮ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು, ಇನ್ಸ್ಟಾ ಇರ್ಬೋದು, ಪೆಟ್ಟಿ ಇದು ಎಕ್ಸ್ ಇರ್ಬೋದು, ಈ ಮೇಟಾ ಇರ್ಬೋದು, ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಯೂಸ್ ಮಾಡಿಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಪಪ್ರಚಾರವನ್ನು ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ರು. ಅವರು ಆ ರೀತಿಯಾಗಿ ಏನದು ಅವಮಾನವನ್ನ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ನ್ಯಾಯಾಲಯದ ಮೆಟ್ಟಿಲನ್ನೆಲ್ಲ ಏರಿದ್ರು. ನ್ಯಾಯಾಲಯಕ್ಕೆ ಹೋಯ್ತು ಅವರ ಪ್ರಕರಣ. ನ್ಯಾಯಾಧೀಶರು ನೋಡಿದ್ರು, ನಿಧಾನಿಸಿ, ಏನ್ ಹೇಳಿ ನಿಧಾನಿಸಿ ಅವರು ಹಾಡಿರುವಂತಹ ಮಾತನ್ನ ಕೇಳಿಸ್ಕೊಂಡ್ರು ನ್ಯಾಯಾಧೀಶರನ್ನೇ. ಸ್ವತಃ ನ್ಯಾಯಾಧೀಶರನ್ನೇ ಹೇಳಿದ್ರು, ಇಲ್ಲ ಯತ್ನಾಳ್ರವರು ಆ ರೀತಿಯಾಗಿ ತಪ್ಪಾಗೇನು ಮಾತನಾಡಿಲ್ಲ, ಅವರ ವಿಡಿಯೋವನ್ನ ತಿರುಚಲಾಗಿದೆ, ಅಂದ್ರೆ ತಮ್ಗೆ ಹೇಗ್ ಬೇಕೋ ಆ ರೀತಿಯಾಗಿ ತಿರುಚಿಬಿಟ್ಟು ಅವ್ರ ಮೇಲೆ ಅಪಪ್ರಚಾರವನ್ನ ಮಾಡಲಾಗಿದೆ, ಅವರು ಏನನ್ನು ತಪ್ಪು ಮಾಡಿಲ್ಲ ಅಂತ ಅವ್ರಿಗೆ ಯಾವುದೇ ರೀತಿಯಾದಂಥ ಶಿಕ್ಷೆಯನ್ನ ಕೊಡ್ಲಿಲ್ಲ, ಯತ್ನಾಳ್ ಅವರು ತಪ್ಪು ಮಾಡಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಈ ರೀತಿಯಾದಂತಹ ಸತ್ಯ ತಿಳಿದ ನಂತರ ಏನಾಯ್ತು, ಯತ್ನಾಳ್ರವರು ಹೇಳಿದ್ರು, ನಾನು ಸಹ ಕಾನೂನಿನ ಕ್ರಮವನ್ನು ತೆಗೆದುಕೊಳ್ತೀನಿ, ನನ್ನ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತೆಲ್ಲ ಒಂದಷ್ಟು ಹೇಳಿಕೆಯನ್ನ ನೀಡಿದ್ರು. ಸತ್ಯವಾಗಿಯೂ ನಿಮ್ಗೆಲ್ಲ ಮಾತನ್ನು ಹೇಳ್ತೀನಿ ಕೇಳಿ, ಯತ್ನಾಳ್ರವರ ಪರವಾಗಿ ಎಷ್ಟು ದಲಿತ ಸಂಘಟನೆಯಲ್ಲಿರುವಂತಹ ಯುವಕರು ಜೊತೆಯಲ್ಲಿದ್ದಾರೆ ಗೊತ್ತಾ? ಇವತ್ತಿನ ದಿನವೂ ಸಹ ಅವರ ಜೊತೆನಲ್ಲಿದ್ದಾರೆ, ಅವರ ಜೊತೆ ನಿಂತ್ಕೊಳ್ತಾರೆ, ಅವರ ಪರವಾಗಿ ಮಾತನಾಡ್ತಾರೆ. ನಾನೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬಿಟ್ಟಿದ್ದೀನಿ.
ಯತ್ನಾಳ್ರವರು ಯಾವುದೇ ಭಾಷಣವನ್ನು ಪ್ರಾರಂಭವನ್ನು ಮಾಡೋದಕ್ಕಿಂತ ಮುಂಚೆ ನಾನು ಅವತ್ತೇ ಹೇಳಿದ್ದೆ ನಿಮಗೆಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತಿರ್ತಾರೆ, ನಾನು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ಫೋಟೋ ಇಟ್ಕೊಂಡು ಅಂತ ಹೇಳ್ತಾರೆ. ಭಾಷಣದಲ್ಲಿ ಮಾತನಾಡ್ಬೇಕಾದ್ರೆ ನನ್ನ ಹತ್ರ ವಿಡಿಯೋಗಳಿದ್ದಾವೆ ಕಣ್ರಿ, ನಾನು ಯಾಕೆ ಸುಳ್ಳು ಅದಕ್ಕೆ ಹೇಳೋದಕ್ಕೆ ಹೋಗೋಣ, ನನ್ನ ಹತ್ರ ವಿಡಿಯೋಗಳಿದ್ದಾವೆ. ಅವ್ರು ಭಾಷಣ ಮಾಡ್ತಾ ಇದ್ದಾಗೇನೆ ಮಾತೆ ಮಾತಿಗೆ ಮಧ್ಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಮಾತಿಗೆ ಮಾತಿಗೆ ಹೇಳ್ತಾನೆ ಇರ್ತಾರೆ. ಅಂತಹ ವ್ಯಕ್ತಿಯ ವಿರುದ್ಧವಾಗಿ ಯಾಕೆ ಈ ರೀತಿಯಾದಂತಹ ಅಪಪ್ರಚಾರವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿಬಿಟ್ರಿ? ಅಷ್ಟು ಗೌರವವನ್ನು ಇಟ್ಕೊಂಡಿದ್ದಾರೆ ಅಂಬೇಡ್ಕರ್ ಅವರ ಮೇಲೆ. ಅಂತಹ ವ್ಯಕ್ತಿಯ ಮೇಲೆ ಯಾವುದೋ ಒಂದು ರಾಜಕೀಯ ಉದ್ದೇಶಕ್ಕಾಗಿ ಅಥವಾ ಯಾವುದೋ ಒಬ್ಬ ರಾಜಕಾರಣಿನ ಓಲೈಕೆಯನ್ನು ಮಾಡುವಂತಹ ಉದ್ದೇಶದಿಂದ ಅಥವಾ ರಾಜಕಾರಣವನ್ನ ಮಾಡುವಂತಹ ಉದ್ದೇಶದಿಂದ ಈ ರೀತಿಯಾದ ಅಭಿಮಾನವನ್ನ, ಗೌರವವನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಯ ಮೇಲೆ ನೀವುಗಳು ಅಪಪ್ರಚಾರವನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿಬಿಟ್ರೆ ಮತ್ತಿನ್ನೆಲ್ಲಿಂದ ಗೌರವ ಬರಬೇಕು? ಮತ್ತೆ ಯಾರೇ ಆಗ್ಲಿ ಮಾತನಾಡೋದಕ್ಕೆ ಎಲ್ಲೋ ಒಂದು ಕಡೆ ಮುಜುಗರವನ್ನ ಪಡ್ಕೊಂಡ್ಬಿಡ್ತಾರೆ, ಆಮೇಲೆ ಭಯವನ್ನ ಪಡ್ತಾರೆ. ಈ ರೀತಿಯಾಗೆಲ್ಲ ಮಾಡೋದಲ್ಲ. ಅಭಿಮಾನ ಅನ್ನೋದನ್ನ ಇಟ್ಕೊಂಡಿದ್ದಾರೆ. ಅಂತಹ ವ್ಯಕ್ತಿಗಳನ್ನ ಗೌರವಿಸಿ, ಅಂತಹ ವ್ಯಕ್ತಿಗಳನ್ನ ಬೆಳೆಸಿ. ಯಾರು ಅಂಬೇಡ್ಕರ್ ಅವ್ರಿಗೆಲ್ಲ ಅವಮಾನವನ್ನ ಮಾಡಿದ್ರು, ಅವರ ಹೆಜ್ಜೆ ಹೆಜ್ಜೆಗೂ ಯಾರೆಲ್ಲ ಅವಮಾನವನ್ನ ಮಾಡಿದ್ರು ಅಂಥವ್ರಿಗೆ ಜೈಕಾರವನ್ನ ಹಾಕ್ತೀರಾ? ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದಂಥವ್ರನ್ನ ಪರವಾಗಿ ನೀವು ನಿಂತ್ಕೊಂಡು ಮತವನ್ನ ಮಾಡ್ತೀರಾ? ಅವರು ಮರಣ ಹೊಂದಿದಾಗ ಶವವನ್ನು ಹೂಳೋದಕ್ಕೆ ಯಾರ ಜಾಗವನ್ನ ನೀಡಲಿಲ್ಲ ಅಂತಹ ರಾಜಕೀಯ ಪಕ್ಷಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀರಾ? ಅಂಬೇಡ್ಕರ್ ಅವರು ಯಾವ ರಾಜಕೀಯ ಪಕ್ಷವನ್ನ ವಿರೋಧಿಸ್ತಾ ಇದ್ರು ಅಂತಹ ರಾಜಕೀಯ ಪಕ್ಷದ ಜೊತೆನೇ ನಿಂತ್ಕೊಂಡು ಘೋಷಣೆಗಳನ್ನ ಕೂಗ್ತೀರಾ? ಯಾರು ಅಂಬೇಡ್ಕರ್ ಅವರಿಗೆ ಸಲ್ಲಬೇಕಾದಂತಹ ಎಲ್ಲ ಗೌರವವನ್ನು ಕೊಟ್ಟು ಸಲ್ಲಿಸಿದ್ರು, ಅವ್ರಿಗೆ ಕೊಡಬೇಕಾದಂಥ ಎಷ್ಟು ಗೌರವವನ್ನು ಸಲ್ಲಿಸ್ಬೇಕು ಅಷ್ಟು ಗೌರವವನ್ನು ಸಲ್ಲಿಸಿದ್ರು ಅಂತಹ ರಾಜಕೀಯ ಪಕ್ಷ ಬಿಜೆಪಿಯನ್ನ ವಿರೋಧಿಸ್ತೀರಾ? ಯಾವ ರಾಜಕೀಯ ಪಕ್ಷವನ್ನ ಅಂಬೇಡ್ಕರ್ ಅವರೇ ಸ್ವತಃ ವಿರೋಧಿಸ್ತಿದ್ರು ಅಂತಹ ರಾಜಕೀಯ ಪಕ್ಷವಾಗಿ ಜೊತೆಗೆ ನಿಂತ್ಕೊಳ್ತೀರ? ಏನೋ ಎಲ್ಲ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಾವೇನು ಕೇಳ್ಕೊಳ್ಳೋದೇ ಇಲ್ಲ, ಇಂತಹ ಪಕ್ಷಕ್ಕೇನೆ ಮತವನ್ನು ನೀಡಿ, ಇಂಥದ್ಕೆ ಹಾಕಿ ಅಂತ ಅಂದ್ಬಿಟ್ಟು. ಸತ್ಯವನ್ನು ತಿಳ್ಕೊಳ್ಳಿ ಅಂತ ನಾವುಗಳು ಅಷ್ಟೇನೆ ಹೇಳೋದು ಪ್ರತಿ ಬಾರಿನೂ. ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಇಂತಹ ಕಾಲಘಟ್ಟದಲ್ಲೂ ಈ ಟ್ವಿಸ್ಟ್ ಮಾಡಿರುವಂಥದ್ದು ಅಂದರೆ ತಿರುಚಿದಂತಹ ವಿಡಿಯೋಗಳನ್ನು ನೋಡಿ ಯಾಕೆ ನಂಬ್ತೀರಾ? ಸತ್ಯ ಇದ್ರೆ ಅದನ್ನು ಸತ್ಯ ಅಂತ ಅಂದ್ಬಿಟ್ಟು ಒಪ್ಕೊಳ್ಳಿ, ಸುಳ್ಳಿತ್ತಂದ್ರೆ ಅದು ಸುಳ್ಳು ಅಂತಾನೆ ಹೇಳಿ. ಸುಳ್ಳನ್ನು ಸತ್ಯ ಅಂತ ಹೇಳುವಂತಹದ್ದು, ಸತ್ಯವನ್ನು ಸುಳ್ಳು ಅಂತ ಹೇಳುವಂತಹದ್ದು ಯಾಕೆ ಬೇಕಾಗಿಲ್ಲ ಇಂತಹ ಅವಶ್ಯಕತೆ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.